ಹಲೋ, ನಮಸ್ಕಾರ. ನಾನು ನಿಮ್ಮ Arpitha Abhishek. Welcome back to my YouTube channel. Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮಗೆ ಆಯುಸ್ಸು, ಐಶ್ವರ್ಯ, ಆರೋಗ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹಬ್ಬ ಅಂದಮೇಲೆ ರೆಡಿ ಆಗೋದೇ ಒಂದು ಖುಷಿ. ಆದರೆ ಈಗ ನನ್ನ ಹತ್ರ ತುಂಬ ಬಟ್ಟೆ ಆಪ್ಷನ್ಸ್ ಇರಲಿಲ್ಲ, ಯಾಕೆಂದರೆ ಗುಂಡು ಗುಂಡಕ್ಕಾಗಿದ್ದೀನಿ. ಬಟ್ ಇರೋದೇ ಒಂದು ಹೊಸ ಬಟ್ಟೆ ಲೂಸ್ ಲೂಸ್ ಆಗಿತ್ತು, ಅದನ್ನೇ ಹಾಕ್ಕೊಂಡು ರೆಡಿ ಆದೆ. ಎಲ್ಲ ರೆಡಿ ಆದಮೇಲೆ ಅಭಿ ಹತ್ರ ಹೋಗಿ ಕಾಲು ಉಂಗುರ ಹಾಕಿಸ್ಕೊಂಡೆ. ನನಗೆ ಆ್ಯಕ್ಚುಲಿ ಕಾಲು ಉಂಗುರ ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ಆದರೆ ಈಗೀಗ ಕಾಲು ಊದ್ತಾ ಇರೋದ್ರಿಂದ ಅನ್ಕಂಫರ್ಟಬಲ್ ಅನಿಸುತ್ತೆ. ಸೊ ಹಾಗಾಗಿ ಬಿಚ್ಚಿಟ್ಟಿದ್ದೆ. ಬಟ್ ಇವತ್ತು ಹಬ್ಬ ಅಲ್ವಾ, ಯಾಕೋ ಹಾಕೋಬೇಕು ಅನಿಸ್ತು. ಸೊ ಅಭಿ ಹತ್ರ ಹಾಕಿಸ್ಕೊಂಡು ಅದಾದಮೇಲೆ ಇಬ್ಬರು ಕೆಳಗಡೆ ಹೋಗಿ ದೇವ್ರಿಗೆ ಕೈ ಮುಗಿದು ಬೇವು ಬೆಲ್ಲ ತಿಂದು ಅದಾದಮೇಲೆ ನಳಿ ಆಂಟಿ ಏನು ಮಾಡಿದ್ದಾರೆ ಅಡುಗೆ ಅಂತ ಕಿಚನ್ಗೆ ಹೋದೆ.
ಇವತ್ತು ಬೇಳೆ ಒಬ್ಬಟ್ಟು ನೋಡಲ್ಲ, ನನಗೆ ಇದಕ್ಕೆ ಕ್ಲೀನಾಗಿರ್ಬೇಕಲ್ವ ನಾನೇ.
ಹಬ್ಬ ಅಂದರೆ ನಾನು ವ್ಲಾಗ್ ಮಾಡೇ ಮಾಡ್ತೀನಲ್ವಾ?
ಹೌದು, ಆಮೇಲೆ ಬಂದು ಕೇಳಿದ್ರೆ ಆಗದು ಅರ್ಪಿತ ಹೇಳ್ತಾ ಇದ್ರೆ.
ಅಕ್ಕಿ ಎಲ್ಲ ಹಾಕ್ಬೇಕು.
ಬೇಳೆ ಒಬ್ಬಟ್ಟು, ಒಬ್ಬಟ್ಟು ಸಾರು ಮಾಡ್ತಾ ಇದ್ದೀನಿ.
ಆಮೇಲೆ ಮಾಡ್ಲಾ?
ಆಯ್ತು, ಬಿಡೋದು.
ಆಮೇಲೆ ಚಿತ್ರಾನ್ನ ಮಾವಿನಕಾಯ್ದು, ಆಮೇಲೆ ಬಜ್ಜಿ, ಈರುಳ್ಳಿ ಬಜ್ಜಿ ಇದೆ ಅಬಿಗೆ, ಹುಳ್ಳಿಕಾಯಿ ಪಲ್ಯ, ವೈಟ್ ರೈಸು.
ಹ್ಞೂ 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 ಧನುಗೆ
ಧನುಗೆ ಒಬ್ಬಟ್ಟು. ಏನು ಧನು ನಿಂದು?
ಏನು ಮಾಡಲ್ಲ ಅಲ್ಲಿ ಅಂತ ನೀನೇನು ಅಂತೆ.
ಚಿತ್ರಾನ್ನ ಅಬಿಗೂ ಧನುಗೂ ಇಷ್ಟ, ಅಬಿಗೆ ಇಷ್ಟ ಇಲ್ಲ ಚಿತ್ರಾನ್ನ, ಧನುಗೆ ಇಷ್ಟ.
ಮಿಕ್ಕಿದ ಒಂದು ಐಟಮ್ ಹೇಳ್ತು.
ಮುಟ್ಟೂರಿ ಮುಟ್ಟುಕೊಳ್ಳಿ, ಮುಟ್ಟೂರಿ ಕುಚಿ ಮಾಡು. ಪುಟಿ ಪುಟಿ. ನೀನು ಹೋಗಲ್ವೇನೋ? ಹ್ಯಾಪಿ ಯುಗಾದಿ.
ಸೇಮ್.
ಬಾ, ಫೋಟೋ ತಗೊಳ್ಳೋಣ ಒಂದು. ನಳಿ ಆಂಟಿ ಮಾವಿನಕಾಯಿ ಚಿತ್ರಾನ್ನ ಮಾಡೋಕ್ಕೆ ಮಾವಿನಕಾಯಿ ತರಕ್ಕೆ ಅಂತ ಹೋದರು. ಅದರಲ್ಲಿ ನಾನು ಒಂದು ಆಮೇಲೆ ಸಖತ್ತಾಗಿ ತಿಂದೆ, because ನಂಗೆ ಮಾವಿನಕಾಯಿ ಅಂದರೆ ಮುಂಚೆಯಿಂದನೂ ತುಂಬ ಇಷ್ಟ. ಅದಾದಮೇಲೆ ಅಭಿ ಹತ್ರ ಒಂದೆರಡು ಫೋಟೋ ತೆಗೆಸ್ಕೊಂಡೆ. ಆಮೇಲೆ ನೆನಪಾಯಿತು ನನಗೆ, ಬಟ್ಟೆ ಒಗ್ಯಕ್ಕೆ ಹಾಕಿದ್ದೆ ಬೆಳಗ್ಗೆನೆ, ಬಟ್ ಒಣಗಾಕೆ ಇಲ್ಲ ಅಂತ. ಸೊ ಪಟ್ ಅಂತ ಟೆರೆಸ್ಗೆ ಹೋಗಿ ಫಸ್ಟು ಬಟ್ಟೆ ಒಣಗಾಕಕ್ಕೆ ಶುರು ಮಾಡಿದೆ.
ಈಗ ಮಧ್ಯಾಹ್ನ 12:45 ಆಗಿದೆ, 12:45. ಆ್ಯಂಡ್ ನನಗೇನು ಕೆಲಸ ಇಲ್ಲ. ಪಾಪ ಆಂಟಿ ನೀನು ಆರಾಮಾಗಿರು, ಸುಸ್ತಾಗುತ್ತೆ, ಸುಸ್ತು ಮಾಡ್ಕೊತೀಯ ಅಂತ ಅಂದರು. ಅವರು ಅಡುಗೆ ಮಾಡ್ತಾ ಇದ್ದಾರೆ, ಒಬ್ಬರೇ ಅಲ್ವಾ, ಸೊ ಸ್ವಲ್ಪ ನಿಧಾನಕ್ಕೆ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಎಲ್ರದ್ದು ತಿಂಡಿ ಲೇಟ್ ಆಗಿರೋದ್ರಿಂದ ಇವತ್ತು ಎಲ್ರಿಗೂ ರಜಾ ಅಲ್ವಾ, ಸೊ ಆರಾಮಾಗಿ ಮಾಡ್ತಿದ್ದಾರೆ. ನಾನು ಅಷ್ಟೊತ್ತಿಗೆ ಒಂದು ಇನ್ಸ್ಟಾಗ್ರಾಮ್ಗೆ ರೀಲ್ ವಿಡಿಯೋ ರೆಕಾರ್ಡ್ ಮಾಡಬೇಕಾಗಿತ್ತು. ಅದಕ್ಕೆ ನಾನೊಂದು ಸ್ಯಾರಿ ಹಾಕ್ಕೊಳ್ಬೇಕು. ಇದು ಅದರದ್ದು ಬ್ಲೌಸ್. ಆ್ಯಂಡ್ ಬ್ಲೌಸ್ ಟೈಟ್ ಆಗೋಗಿದೆ, ಬ್ಲೌಸ್ ಟೈಟ್ ಆಗಿಲ್ಲ, ನಾನು ದಪ್ಪ ಆಗಿದ್ದೀನಿ. ಆ್ಯಂಡ್ ಅದಕ್ಕೋಸ್ಕರ ಒಂದು ಏನು ಒಂದು ಏನಂತಾರೆ ಸ್ಟಿಚ್ ಬಿಚ್ತಾ ಇದ್ದೀನಿ. ಸೊ ಇಲ್ಲಿ ವಿಡಿಯೋ ನೋಡ್ಕೊಂಡು ವ್ಲಾಗ್ ನೋಡಿಕೊಂಡು ಹಾಗೆ ಬಿಚ್ತಾ ಇದ್ದೀನಿ. ಯಪ್ಪ, ಬಿಸಿಲಿಗೆ ಸಿಕ್ಕಾಪಟ್ಟೆ ಒಂಥರ ಹಿಂಸೆ ಹಿಂಸೆ, ಬಟ್ it's okay. ಇದೊಂದು ವೀಡಿಯೋ ಮಾಡಿದರೆ ನನಗೆ ನಾಳೆ ನಾಡಿದ್ದೆಲ್ಲ ಆಮೇಲೆ ಫ್ರೀ ಇರ್ತೀನಿ. ನಾಳೆ Abhi Birthday ಬೇರೆ, ಸೊ ಏನೋ ಅಂಥ ಕೆಲಸ ಇರಲ್ಲ. ಅದು ಮಾಡಿಬಿಟ್ರೆ ಎಡಿಟ್ ಮಾಡೋದಷ್ಟೇ. ಯಾ, ಯಪ್ಪ, ಒಂದು 30-40 ಸೆಕೆಂಡ್ಸ್ ವೀಡಿಯೋ ಮಾಡೋಕ್ಕೆ ಸುಸ್ತಾಗೋಯ್ತು. ಅರ್ಧ ಗಂಟೆ ತೊಗೊಂಡೆ. It's not easy <laughs> content creators life. ಇವಾಗೆಲ್ಲ ಎತ್ತಿಡ್ತಾ ಇದ್ದೀನಿ. ಓಲೆ ಬಿಚ್ಬಿಟ್ಟಿದ್ದೆ, ಅದಕ್ಕೆ ಬೇರೆ ಹಾಕೋಬೇಕು ಅಂತ ಬಿಂದಿನೂ ಚೇಂಜ್ ಮಾಡಿದ್ದೆ. ಮುಂಚೆ it was easy, but ಇವಾಗ ಹೊಟ್ಟೆ ಎಲ್ಲ ಹಿಡ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. But I love doing it, so and it's my job, ನನ್ನ ಕೆಲಸ ಅದು. ಸೊ ಇಷ್ಟಪಟ್ಟು, ಕಷ್ಟ ಆದರೂ ಒಂದೊಂದು ಸತಿ ಕಷ್ಟ ಆಗುತ್ತೆ ಖಂಡಿತ, ಏನು ಕಂಪ್ಲೀಟಾಗಿ ಈಸಿ ಇರುತ್ತೆ ಅಂತಲ್ಲ, but I enjoy doing it. Abhi ಅದೇ ಹೇಳ್ತಾ ಇರ್ತಾನೆ, ಯಪ್ಪ ನಿನಗೆ ಇಷ್ಟ ಅಲ್ವಾ, ಅದಕ್ಕೆ ನೀನು ಮಾಡ್ತೀಯ, ನಮ್ಗಳಿಗೆಲ್ಲ ಆದರೆ ಆಗಲ್ಲ, ನಮ್ಗೊಂದು ಫೋಟೋ ತಕ್ಕೊಳ್ಳೋ ಅಷ್ಟೊತ್ತಿಗೆ ಸುಸ್ತಾಗೋಗಿರುತ್ತೆ, ಇನ್ನು ನಿನ್ನ ಥರ ಒಂದಷ್ಟು ವೀಡಿಯೋಸ್ ತಗೊಂಡು ಎಡಿಟ್ ಮಾಡಿ ಆಗಲ್ಲ ಅಂತ.
ಹಲೋ, ಈಗ ರಾತ್ರಿ ಆಗೋಗಿದೆ, 11 ಗಂಟೆ. ಆ್ಯಂಡ್ ನಾನು ಮಧ್ಯಾಹ್ನ ಮಾತಾಡ್ದಾಗಿಂದ ಇವಾಗವರೆಗೂ ಏನೂ ವ್ಲಾಗೇ ಮಾಡಿಲ್ಲ. ಮಧ್ಯಾಹ್ನ ಅದೆಲ್ಲ ವೀಡಿಯೋ ಎಲ್ಲ ಮಾಡಿ ಇನ್ಸ್ಟಾಗ್ರಾಮ್ಗೆ, ಆಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿ, ಆಮೇಲೆ ಸಂಜೆ ಎದ್ದು ಹಾಗೆ ನಾರ್ಮಲ್ ಕ್ಯಾಶುಯಲ್ ಒಂದಷ್ಟು ಎಡಿಟಿಂಗ್ ಅದು ಇದು ಮಾಡ್ತಾಯಿದ್ದೆ. ಯೂಶ್ವಲಿ ಈಗೀಗ ನಾನು ಒಂದು 7:30 ಒಳಗಡೆ ಊಟ ಮುಗಿಸ್ಬಿಡ್ತೀನಿ ನೈಟು. ಸೊ ಊಟ ಆದಮೇಲೆ ಸ್ವಲ್ಪ ಯಾಕೋ ಸುಸ್ತು ಸುಸ್ತು ಅನಿಸ್ತಾ ಇತ್ತು, ಮೇ ಬಿ ಹೆವಿ ಆಯಿತು ಅಂತ ಅನಿಸುತ್ತೆ, ಹಬ್ಬದ ಊಟ ಅಲ್ವಾ. ಸೊ ಹಾಗಾಗಿ I was just relaxing, walk ಮಾಡಿಕೊಂಡು ರೆಸ್ಟ್ ಮಾಡ್ತಾಯಿದ್ದೆ. ಸೊ ಏನೂ ಮಾಡೋಕ್ಕಾಗಿಲ್ಲ. ಇವಾಗೂ ಸ್ವಲ್ಪ ಸುಸ್ತಿದೆ, because third trimester again ಸುಸ್ತು. ಅದಕ್ಕೆ ಲೇಟ್ ಆಯಿತು ಇವತ್ತು, ಹೊಟ್ಟೆ ಫುಲ್ ಅನಿಸ್ತಾಯಿತ್ತು. ಇವಾಗ ಹೋಗಿ ಕೇಸರಿ ಹಾಲು ತೊಗೊಂಡು ಬಂದೆ, ಕುಡಿಬೇಕು. ಆ್ಯಂಡ್ ಗೊತ್ತಿದ್ದಂಗೆ ನಾಳೆ ಅಭಿ ಬರ್ತ್ಡೇ. ಬಟ್ ಪಾಪ ಹುಡುಗ ಅವನು ನಾಳೆ ಹೊಸದಡ್ಕಿರೋದ್ರಿಂದ ನಾನ್ ವೆಜ್ ಚಿಕನ್ನು ಮಟನ್ನು ಅದೆಲ್ಲ ತರಕ್ಕೆ ಹೋಗಿದ್ದಾನೆ. Because ನಿಮಗೆಲ್ಲ ಗೊತ್ತಿದೆ ಅಂತ ಅಂದರೆ ಬ್ಯಾಂಗ್ಳೂರಲ್ಲಿರೋರಿಗೆ ಪಾಪಣ್ಣನ ಅಂಗಡೀಲಿ ಮಟನ್ನು ಚಿಕನ್ನು ತರಬೇಕಂತ ಅಂದರೆ ಸಿಕ್ಕಾಪಟ್ಟೆ ಕ್ಯೂ. ಸ್ಪೆಷಲಿ ನಾರ್ಮಲ್ ಡೇಸಲ್ಲೇ ಕ್ಯೂ ಇರುತ್ತಂತೆ, ನಂಗೆ ಗೊತ್ತಿಲ್ಲ, ನಾನು ನೋಡಿಲ್ಲ, ಬಟ್ ಕೇಳಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಅಲ್ಲಿಂದನೇ ತರಿಸೋದು. ಬಟ್ ಇವಾಗ ಇವತ್ತು ಯಾರು ನಮಗೆ ತಂದು ಕೊಡ್ತಾರೆ ಅವ್ರಿಗೂ ಹಬ್ಬ ಅಲ್ವಾ, ಅವ್ರಿಗೆ ಹೇಳೋಕ್ಕಾಗಲ್ಲ ಅಂತ ಅಭಿನೂ ಧನುನೇ ಹೋಗಿದ್ದಾರೆ ತರಕ್ಕೆ. ಆಲ್ರೆಡಿ ಕ್ಯೂ ಇದೆಯಂತೆ. ನಾಳೆ ಆಗಲ್ಲ ಇನ್ನು ತರಕ್ಕೆ, ಲೇಟ್ ಆಗಿಬಿಡುತ್ತೆ. ಆ್ಯಂಡ್ ನಾಳೆ ಆಂಟಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಟನ್ ಬಿರಿಯಾನಿ ಮಾಡಿಬಿಡ್ತೀನಿ ಅಂತ ಹೇಳಿದ್ದಾರೆ, ಅಭಿ ಬರ್ತ್ಡೇ ಬೇರೆ ಅಂತ. ಸೊ ಹೋಗಿದ್ದಾನೆ ಅವನಿನ್ನೂ ಬರೋದು ಮೋಸ್ಟ್ಲಿ ಒಂದು 12 ಗಂಟೆ, 12 ಗಂಟೆ ಮೇಲೆ ಆಗ್ಬೋದೇನೋ, ಗೊತ್ತಿಲ್ಲ. ಅವನ ಬರ್ತ್ಡೇ ನಾನು ಕಾಲ್ ಮಾಡಿ ವಿಶ್ ಮಾಡ್ಬೇಕನ್ಸುತ್ತೆ ಅಥವಾ ಬಂದಾದ್ಮೇಲೆ ವಿಶ್ ಮಾಡ್ಬೇಕನ್ಸುತ್ತೆ. ಬಟ್ ಹೋಗುವಾಗ ಹೇಳ್ಬಿಟ್ಟು ಹೋಗಿದ್ದಾನೆ, ಆರಾಮಾಗಿ ಮಲ್ಕೊಂಡಿರು ನೀನು, ನಾನು ಬರ್ತೀನಿ ಅಂತ. ಬಟ್ ಅವನಿಲ್ಲದೆ ನಂಗೆ ನಿದ್ದೆ ಬರಲ್ಲ, ಹಿಂಗೆ ಏನೋ ಟೈಮ್ ಪಾಸ್ ಮಾಡ್ತಾ ಇರ್ತೀನಿ. ಸುಸ್ತಾಗ್ತಾ ಇದೆ ಇವತ್ತು ಸಿಕ್ಕಾಪಟ್ಟೆ, ಗೊತ್ತಿಲ್ಲ ಯಾಕೆ ಅಂತ. ಅಷ್ಟೇ, ಹಾಲು ಕುಡಿದು ಹೀಗೆ ಒಂಚೂರು ಯೂಟ್ಯೂಬಲ್ಲಿ ಏನಾರ ನೋಡಿಕೊಂಡು ರಿಲ್ಯಾಕ್ಸ್ ಮಾಡ್ತೀನಿ. ಮತ್ತು ಪ್ರಾಬಬ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಹಲೋ, ನನ್ನ ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ನಾನು ಹೇಳಿದ್ದೆ ನೆಕ್ಸ್ಟ್ ಅಂದರೆ ನಾಳೆ ನಾನು ಅಭಿ ಬರ್ತ್ಡೇ ದಿನ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಅಭಿ ಬರ್ತ್ಡೇ ದಿನ ಏನೂ ವ್ಲಾಗ್ ಮಾಡೋಕ್ಕಾಗಿಲ್ಲ. Because ನಮ್ದು ಯಾರ್ದೂ ಮನೇಲಿ ಮೈಂಡ್ಸೆಟ್ ಸರಿಗಿರಲಿಲ್ಲ, ಸ್ವಲ್ಪ ಸಿಚುಯೇಷನ್ ಹಾಳಾಗಿತ್ತು. ಸೊ ಹಾಗಾಗಿ ನಾನು ಈ ವ್ಲಾಗ್ ಹಾಕೋದೇ ಬೇಡ ಬಿಡು ಅಂತ ಸುಮ್ಮನಾಗೋಗಿದ್ದೆ. ನಿನ್ನೆ ಇನ್ಫ್ಯಾಕ್ಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದಾಗ ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರಿ, ಅಭಿ ಅಣ್ಣನ ಬರ್ತ್ಡೇ ವ್ಲಾಗ್ ಯಾವಾಗ ಹಾಕ್ತೀರಾ ಹಾಕಿ ಅಂತ.
ಇನ್ಫ್ಯಾಕ್ಟ್ ನನಗೆ ಎಷ್ಟೊಂದು ಜನ ಮೆಸೇಜ್ ಮಾಡಿದ್ರಿ ಆ್ಯಂಡ್ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ಸ್ ಹಾಕಿದ್ರಿ. ಸೊ I thought okay, ಏನಿದೆ ಅದನ್ನು ಹೇಳೋಣ, ಸುಮ್ಮನೆ ಹಾಗೆ ಬಿಡೋದ್ಕಿಂತ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ರೆಡಿ ಅಭಿ ಬರ್ತ್ಡೇ ಆಗಿ 3 ಡೇಸ್ ಆಗೋಗಿದೆ. ಸೊ ಏನಾಯಿತು ಯಾಕೆ ಅಂತ ಅಂದರೆ, ಅಭಿ ಬರ್ತ್ಡೇಗೂ ಒಂದು 3 ದಿನದ ಹಿಂದೆ, ಅಂದರೆ ಅಭಿ ಬರ್ತ್ಡೇ ವೆಡ್ನೆಸ್ಡೇ ಇದ್ದಿದ್ದು. ಸೊ ಸ್ಯಾಟರ್ಡೆ ಈವ್ನಿಂಗ್ ಅಂದರೆ ಒಂದು ನೈಟ್ ಆಗಿತ್ತು ಅನ್ಸತ್ತೆ, 7 ಗಂಟೆ ಹಾಗೆ. ನಮ್ಮ ಮನೆ ಹತ್ರ ಏನು ಸ್ಟ್ರೀಟ್ ಡಾಗ್ಸ್ ಇದೆ, ಆಂಟಿ ಎಲ್ಲದಕ್ಕೂ ಫೀಡ್ ಮಾಡ್ತಾರೆ, ಪ್ರತಿದಿನ ಅವರು ಊಟ ಹಾಕ್ತಾರೆ. ಸೊ ಒಂದು ನಾಯಿಗೆ ಯಾರೋ ಆಕ್ಸಿಡೆಂಟ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಅವ್ರು ಸ್ಟಾಪು ಮಾಡಿಲ್ಲ, ಕಾರಲ್ಲಿ ಗುದ್ಬಿಟ್ಟು ಹಾಗೆ ಹೋಗ್ಬಿಟ್ರು. ಪಾಪ ಅದಕ್ಕೆ ಎದೊಳಕ್ಕೂ ಆಗ್ತಾ ಇರಲಿಲ್ಲ, ಫುಲ್ ಕಿರ್ಚಾಡ್ತಾ ಇತ್ತು, ನರಳ್ತಾ ಇತ್ತು. ಆ್ಯಂಡ್ ಅದನ್ನ ಎತ್ತಕ್ಕೂ ನಮ್ಗೆ ಆಗ್ತಾ ಇರಲಿಲ್ಲ, ಬ್ಲೀಡ್ ಆಗ್ತಾ ಇತ್ತು. ಆ್ಯಂಡ್ ಎಷ್ಟು ನಾವು ಅನಿಮಲ್ ರೆಸ್ಕ್ಯೂ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ ಆ್ಯಂಡ್ ಡಾಕ್ಟರ್ಸ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ, ಬಟ್ ಯಾರೂ ಅವೈಲಬಲ್ ಇರಲಿಲ್ಲ, because ಅವತ್ತು ಸ್ಯಾಟರ್ಡೇ ನೈಟ್ ಬೇರೆ ಆಗಿರೋದ್ರಿಂದ. ಕೊನೆಗೆ ಒಂದು 9:30 ಹಾಗೆ ಯಾರೋ ಒಬ್ಬರು ಡಾಕ್ಟರ್ ಬಂದ್ಬಿಟ್ಟು ಇಂಜೆಕ್ಷನ್ ಎಲ್ಲ ಕೊಟ್ಟರು. ಸಿಕ್ಕಾಪಟ್ಟೆ ನರಳ್ತಾ ಇತ್ತು ಪಾಪ, ಕಿರ್ಚ್ಕೊತಾ ಇತ್ತು, ಹೀಗೆಲ್ಲ ಆಗ್ತಾ ಇತ್ತು ಆ್ಯಂಡ್ ಬ್ಲಡ್ ಬರ್ತಾ ಇತ್ತು. ಕೊನೆಗೆ ನೆಕ್ಸ್ಟ್ ಡೇ ಸಂಡೇ ಅಭಿನೂ ಅಭಿ ಫ್ರೆಂಡ್ ಇಬ್ಬರು ಹಾಸ್ಪಿಟಲ್ ಕರ್ಕೊಂಡೋಗಿ ಅದಕ್ಕೇನು ಫಸ್ಟ್ ಏಡ್ ಮಾಡಿಸ್ಬೇಕು ಎಲ್ಲ ಮಾಡಿಸಿ, ಆಮೇಲೆ ಸ್ಕ್ಯಾನ್ ಮಾಡಿಸ್ದಾಗ ಗೊತ್ತಾಯಿತು ಅದಕ್ಕೆ ಹಿಪ್ ಡಿಸ್ಲೋಕೇಟ್ ಆಗೋಗಿದೆ ಅಂತ. ಕೊನೆಗೆ ಸರಿ ಅಂತ ಏನೇನೆಲ್ಲ ಟ್ರೀಟ್ಮೆಂಟು ಮೆಡಿಸಿನ್ಸ್ ಎಲ್ಲ ತೊಗೋಬೇಕು, ತೊಗೊಂಡು ಬಂದು ನಮ್ಮನೆ ಪಾರ್ಕಿಂಗಲ್ಲೇ ಇಟ್ಕೊಂಡು ನೋಡ್ಕೊತಾ ಇದ್ವಿ. ಇನ್ಫ್ಯಾಕ್ಟ್ ಆ 2 ಡೇಸ್ ಅಂತೂ ಅಭಿ ಆಂಟಿ ನಿದ್ದೆನೂ ಮಾಡಿಲ್ಲ, ಕಾನ್ಸ್ಟೆಂಟ್ಲಿ ಅದ್ರ ಜೊತೆನೇ ಇರ್ತಾಯಿದ್ರು. ಹೋಗಿ ನೀರು ಕುಡ್ಸೋದಿರ್ಬೋದು, because ಅದು ಊಟನೂ ಸರಿಗೆ ಮಾಡ್ತಾ ಇರಲಿಲ್ಲ, ಕಿರ್ಚ್ತಾನೇ ಇರ್ತಾಯಿತ್ತು. ಸೊ ಅದನ್ನ ನೋಡ್ಕೊಳ್ಳೋದಿರ್ಬೋದು ಎಲ್ಲ ಮಾಡ್ತಾಯಿದ್ರು. ಬಟ್ ಅನ್ಫಾರ್ಚುನೇಟ್ಲಿ ಅಭಿ ಬರ್ತ್ಡೇ ದಿನ ಅರೌಂಡ್ 12, 12:30 ಮಧ್ಯಾಹ್ನ ಅದು ಎಕ್ಸ್ಪೈರ್ ಆಗೋಯ್ತು, ಸತ್ತೋಯ್ತು. ಸೊ ಹಾಗಾಗಿ ಅದ್ರದ್ದು ಏನೇನು ಪ್ರೊಸೀಜರ್ ಕಾಲ್ ಮಾಡಿ ಅವ್ರಿಗೆ ಅದನ್ನೆಲ್ಲ ತೊಗೊಂಡು ಹೋಗಿ ಮಣ್ಣು ಮಾಡೋದಕ್ಕೆ ಥರ ಎಲ್ಲ ನೋಡ್ಕೊಳ್ಳೋ ಥರ ಎಲ್ಲ ಮಾಡಿದ್ದಾಯಿತು. ಸೊ ಹಾಗಾಗಿ ಅಭಿಗಿರ್ಬೋದು, ಆಂಟಿ ಫಸ್ಟ್ ಆಫ್ ಆಲ್ ಸಿಕ್ಕಾಪಟ್ಟೆ ಅಟ್ಯಾಚ್ಡ್. ಇನ್ಫ್ಯಾಕ್ಟ್ ಅಭಿ ಆಂಟಿನೇ ಡೈಲಿ ನೈಟ್ ಹೋಗಿ ಎಲ್ಲದಕ್ಕೂ ಊಟ ಹಾಕೋದು. ಸೊ ಹಾಗಾಗಿ ಆ್ಯಂಡ್ ತುಂಬ ವರ್ಷದಿಂದ ಅದು ಇಲ್ಲೇ ಇದೆ. ಸೊ ಅವರಿಬ್ರಿಗೆ ತುಂಬ ಬೇಜಾರಾಗೋಗಿತ್ತು. ಆ್ಯಂಡ್ ಸಿಚುಯೇಷನ್ ಹಂಗಿರುವಾಗ ನಾನು ವೀಡಿಯೋ ಮಾಡ್ತೀನಿ ಅಂತ ನಾನು ತೊಗೊಂಡು ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಏನೂ ವೀಡಿಯೋ ಮಾಡಿಲ್ಲ. ಇನ್ಫ್ಯಾಕ್ಟ್ ಅಭಿ ಬರ್ಡೇ ದಿನ ಹೊಸದಡ್ಕಿತ್ತು, ನಾನ್ ವೆಜ್ ಮಾಡಬೇಕಿತ್ತು, ಮಾಡಿದ್ರು. ಬಟ್ ಯಾರಿಗೂ ತಿನ್ನೋ ಮೈಂಡ್ಸೆಟ್ ಇರಲಿಲ್ಲ. ಅಭಿನೂ ಅಷ್ಟೇ ಸರಿಗೆ ತಿಂದಿಲ್ಲ, ಆಂಟಿ ಊಟ ಮಾಡಿಲ್ಲ. ಅದಾದಮೇಲೆ ಬೈ ಈವ್ನಿಂಗ್ ನೈಟ್ ಅಷ್ಟೊತ್ತಿಗೆ ಸ್ವಲ್ಪ ಎಲ್ಲ ಬೆಟರ್ ಅನಿಸ್ತು. ಇನ್ಫ್ಯಾಕ್ಟ್ ಮನೇಲಿ ಯಾರೂ ಅಭಿಗೆ ವಿಷಯ ಮಾಡಿರಲಿಲ್ಲ, ಎಲ್ಲ ಅದೇ ಝೋನಲ್ಲಿ ಇದ್ದಿದ್ರಿಂದ ನಾನು ಮಾಡಿದ್ದೆ ಬಿಟ್ಟರೆ ಬೇರೆ ಯಾರೂ ಅಂದರೆ ಎಲ್ಲ ಅಲ್ಲೇ ಮುಳುಗೋಗಿದ್ವಿ. ಇನ್ಫ್ಯಾಕ್ಟ್ ಅಭಿನೂ ಅಷ್ಟೇ, ಅವ್ನಿಗೆ ಅವ್ನ ಬರ್ಡೇ ಅಂತಾನೆ ಅವನಿಗೆ ಅಷ್ಟು ಇದಿರಲಿಲ್ಲ. ಸೊ ನೈಟ್ ಸರಿ ಆಯಿತು, ಅಟ್ಲೀಸ್ಟ್ ಪಾಪ ಬರ್ಡೇ ಅವನಿಗೆ ಇದು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಕೇಕ್ ಆರ್ಡರ್ ಮಾಡಿ ನೈಟ್ ಕಟ್ ಮಾಡಿಸಿದ್ವಿ. ಅದನ್ನು ನಾನು ವ್ಲಾಗ್ ಮಾಡಿಲ್ಲ, because ಎಲ್ಲ ಮನೆ ಬಟ್ಟೆಲಿ ಹೆಂಗೆಂಗಿದ್ವೋ ಹಾಗೆ ಇದ್ವಿ. ನಾನು ಎಲ್ರಿಗೂ ತಲೆ ಕೆಡಿಸ್ಕೋಬೇಡಿ, ನಾನೇನು ಫೋಟೋನೂ ತೊಗೊಳಲ್ಲ, ವೀಡಿಯೋನೂ ಮಾಡಲ್ಲ, ಜಸ್ಟ್ ನಾವು ನಾವು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ದಷ್ಟೇ.
ಸೊ ಹಾಗಾಗಿ ವಿಡಿಯೋ ಹಾಕೋದೇ ಬೇಡ ಅಂದ್ಕೊಂಡೆ. ಬಟ್ ಎಲ್ಲ ಕೇಳ್ತಿದ್ರಲ್ವ, ಸರಿ ಏನಾಯಿತು ಎತ್ತ ಹೇಳ್ಬಿಡೋಣ ಅಂತ ಅಂದು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. I hope ನಿಮಗೆಲ್ಲ ಅರ್ಥ ಆಗುತ್ತೆ ಯಾಕೆ ನಾನು ವಿಡಿಯೋ ಮಾಡಿಲ್ಲ ಅಂತ. ಆದಷ್ಟು ಇನ್ನು ಮುಂದೆ ನನ್ನ ಕೈಲಿ ಎಷ್ಟೆಲ್ಲ ಏನೆಲ್ಲ ನಂದು ಗುಡ್ ಮೆಮರೀಸ್ ಎಲ್ಲ ಕ್ರಿಯೇಟ್ ಮಾಡೋಕ್ಕಾಗುತ್ತೆ ವ್ಲಾಗ್ ಮಾಡ್ತೀನಿ ನಿಮ್ಮ ಜೊತೆ. ಆ್ಯಂಡ್ ಅಷ್ಟೇ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಅಥವಾ ನನ್ನ ಚಾನೆಲಲ್ಲಿ ಬೇರೆ ಎಲ್ಲ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡೋದ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅವಾಗ ಇನ್ನೂ ನನಗೆ ಖುಷಿ ಜಾಸ್ತಿ ಆಗುತ್ತೆ. So please do subscribe and like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂತಂದರೆ ಬೇಗ ಹೋಗಿ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. And I'll see you soon in my next video. Keep smiling.